ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ದೋಷ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ರಾಯರ ಮಠದಲ್ಲಿ ನಾವು ಕೆಲವೊಂದು ಸೇವೆಗಳನ್ನ ಮಾಡೋದ್ರಿಂದ ದೋಷವನ್ನು, ಅಂದರೆ ಯಾವುದೋ ಒಂದು ಕೆಲಸ ಕೈ ಹಾಕ್ತಾ ಇರ್ತೀರಾ, ಆ ಕೆಲಸ ನಿಮ್ಮಂತೆ ಆಗುತ್ತೆ ಅನ್ನೋಷ್ಟೊತ್ತಿಗೆ ಕೊನೆ ಕೈ ತಪ್ತಾ ಇರುತ್ತೆ. ಇನ್ನು ಕೆಲವರಿಗೆ ಗೊಂದಲಗಳು, ಮಾತಾಡಬೇಕಾದ್ರೆ ಸಿಕ್ಕಾಪಟ್ಟೆ ಗೊಂದಲಗಳು ಉಂಟಾಗ್ತಾ ಇರುತ್ತೆ. ಇನ್ನು ಕೆಲವರಿಗೆ ಧೈರ್ಯ ಕೂಡ ಆಗ್ತಾ ಇರಲ್ಲ, ನಡುಕ ಬರ್ತಾ ಇರುತ್ತೆ. ಯಾವುದೋ ಒಂದು ಕೆಲಸ ಕೈ ಹಾಕಿದ್ರು ಕೂಡ ಭಯ ಆಗುತ್ತೋ ಇಲ್ವೋ, ನಾನು ಮಾಡ್ತೀನೋ ಇಲ್ವೋ, ನೀವು ಮಾಡ್ತೀರೋ ಅನ್ನೋದು ನಿಮಗೆ ಗೊತ್ತಿರುತ್ತೆ, ಒಂದು ರೀತಿಯ ಭಯ ಕಾಡ್ತಾ ಇರುತ್ತೆ. ಇನ್ನು ಕೆಲವರಿಗೆ ತಲೆ ಸುತ್ತು ಬರೋದಾಗಿರ್ಬೋದು, ಇನ್ನು ಕೆಲವರಿಗೆ ಪದೇ ಪದೇ ಆರೋಗ್ಯದಲ್ಲಿ ಸಮಸ್ಯೆ ಬರುವಂಥದ್ದಾಗಿರ್ಬೋದು, ಇನ್ನು ಕೆಲವರಿಗೆ ವಿಚಿತ್ರ ಏನಂತ ಅಂದರೆ ಏನೂ ತಪ್ಪು ಮಾಡಿರಲ್ಲ, ಬಟ್ ಮಾತು ಅದನ್ನು ಧೈರ್ಯದಿಂದ ಹೇಳೋ ಧೈರ್ಯ ಇರಲ್ಲ ನಿಮಗೆ. ಅಂದರೆ ನಾನು ಮಾಡಿಲ್ಲ ಅದು ತಪ್ಪನ ಅಂತ ಧೈರ್ಯದಿಂದ ಎದುರಿಸೋದಾಗ್ತಿರಲ್ಲ. ಯಾರಾದರೂ ಬಂದು ಏನಾದರೂ ಕೇಳಿಬಿಟ್ರೆ ಗೊಂದಲಕ್ಕೊಳಗಾಗ್ಬಿಡ್ತೀರಾ. ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ನಿಮ್ಮ ಮೇಲೆ ತಪ್ಪು ಎಳ್ಕೊಳ್ಳುವಂಥದ್ದಾಗಿರುತ್ತೆ. ಒಂದು ವೇಳೆ ನೀವು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಅವುಗಳು ನಿಮ್ಮನ್ನೇ ಹುಡ್ಕೊಂಡು ಬರುವಂಥದ್ದಾಗಿರುತ್ತೆ. ಇದೆಲ್ಲದರಿಂದ ದೋಷದಿಂದ ಹೆಂಗೆ ನೀವು ಮುಕ್ತಿ ಹೊಂದೋದು? ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಿಮಗೆ ಯಶಸ್ಸು ಸಿಗಬೇಕಂದ್ರೆ ರಾಯರ ಮಠದಲ್ಲಿ ನೀವು ಯಾವ ರೀತಿ ಸೇವೆನ ಮಾಡಬೇಕು? ಖಂಡಿತ ತುಂಬ ಸರಳವಾಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಒಂದು ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ, ನಿಮಗೆ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಹೇಳ್ತಾ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಖಂಡಿತ ಅದು ಬರಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ವಾ ಅನ್ಬೇಡಿ. ಖಂಡಿತ ಅದಕ್ಕೂ ಕೂಡ ಒಂದು ಸರಳವಾಗಿ ನಾನು ತಿಳಿಸ್ಕೊಡ್ತೀನಿ, ಅದನ್ನು ಕೂಡ ಮಾಡ್ಬೋದು. ಅದಕ್ಕೂ ಮುಂಚೆ ಆ ಒಂದು ಸ್ತೋತ್ರವನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ, ಅದನ್ನು ತಿಳ್ಕೊಳ್ಳಿ. ಸಾಧ್ಯವಾದರೆ ನೀವು ಕೂಡ ಅದನ್ನು ಹೇಳ್ತಾ ಮಾಡೋದ್ರಿಂದ ಇನ್ನೂ ಕೂಡ ಒಳ್ಳೆಯದೇ. ಹಾಗಾದರೆ ಆ ಸ್ತೋತ್ರವೇನು, ಏನು ಹೇಳೋದು ನಾವು? ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಪಸ್ಮೃತಿ ಕ್ಷಯಾಹ ತಂದ್ರಕಂ ಪವಚಃ ಕೌಂಟ್ಯಮುಖ ಅಯ್ಯೇ ಚಂದ್ರಿಯೋ ಯದ್ಭವಃ ದೋಷಾಸ್ತೆ ನಾಶ ಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಈ ಒಂದು ಸ್ತೋತ್ರವನ್ನ ನೀವು ಹೇಳುತ್ತಾ ಕೂಡ ರಾಯರ ಮಠದಲ್ಲಿ ಯಾವುದಾದ್ರೂ ಒಂದು ಅಳಿಲು ಸೇವೆನ ಮಾಡ್ಬೋದು. ಅಥವಾ ಈ ಸ್ತೋತ್ರ ನಮಗೆ ಕಷ್ಟ ಆಗುತ್ತೆ ಅನ್ನೋರು ಶ್ರೀ ಗುರು ರಾಘವೇಂದ್ರ ಶ್ರೀ ಗುರು ರಾಘವೇಂದ್ರ ಅಂತ ಹೇಳಿ ಕೂಡ ಖಂಡಿತವಾಗ್ಲೂ ಮಾಡ್ಬೋದು. ಅಲ್ಲಿ ಅರ್ಚಕರಿಗೆ ಕೇಳಿ, ಅಲ್ಲಿ ಇರ್ತಾರಲ್ವಾ ಅರ್ಚಕರಿಗೆ ಕೇಳಿ, ನಾನು ಈ ಥರ ದೋಷ ಪರಿಹಾರಕ್ಕೋಸ್ಕರ ಬಂದಿದ್ದೀನಿ, ಯಾವುದಾದ್ರೂ ಒಂದು ಸೇವೆನ ನಾನು ಮಾಡಬೇಕು ರಾಯರಿಗೆ, ರಾಯರ ಮಠದಲ್ಲಿ ಸೇವೆನ ಮಾಡುವಂಥ ಒಂದು ಅವಕಾಶವನ್ನು ಕೊಡಿ, ನನ್ನ ಕೈಲಾದಷ್ಟು ಸೇವೆ ನಾನು ಮಾಡ್ತೀನಿ ಅಂತ ಅವರಲ್ಲಿ ಕೇಳಿ, ಅವರೇ ನಿಮ್ಗೆ ಹೇಳ್ತಾರೆ. ಕೆಲವು ಜನಗಳಂತೂ ಈ ದೋಷ ಪರಿಹಾರಕ್ಕಾಗಿ ಮಂತ್ರಾಲಯದಲ್ಲಾಗಿರ್ಬೋದು, ರಾಯರ ಒಂದು ಮಠಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲವೂ ಕೂಡ ಹೋಗಿ ಕಸ ಗುಡಿಸೋದಾಗಿರ್ಬೋದು, ರಂಗೋಲಿ ಹಾಕುವಂಥದ್ದಾಗಿರ್ಬೋದು, ವಸ್ತುಲು ತೊಳೆಯುವಂಥದ್ದಾಗಿರ್ಬೋದು, ಅಥವಾ ಅಲ್ಲೇನಾದರೂ ಪ್ರಸಾದ ಎಲ್ಲ ನಡೀತಾ ಇತ್ತು ಅಂದರೆ ಗ್ಲಾಸ್ನ, ನೀರಿನ ಗ್ಲಾಸ್ನ ಕೊಡುವಂಥದ್ದಾಗಿರ್ಬೋದು, ಏನಾದರೂ ಒಂದು ಸ್ವಚ್ಛತೆ ಮಾಡುವಂಥದ್ದಾಗಿರ್ಬೋದು, ಇದನ್ನು ಈ ಥರದ್ದು ಏನಾದರೂ ಒಂದು ಅವ್ರು ಕೊಟ್ಟೆ ಕೊಡ್ತಾರೆ. ಗುರುವಾರ ದಿನ ಅಂತೂ ಖಂಡಿತ ಕೊಡ್ತಾರಂತ ಅನ್ಕೊಂತೀನಿ. ಇಲ್ಲ ನಮಗೆ ಈ ಥರ ಸೇವೆಗಳನ್ನು ಮಾಡಿ ತುಂಬ ಜನಗಳು ಅವರ ದೋಷದಿಂದ ಮುಕ್ತಿ ಹೊಂದಿದ್ದಾರೆ, ತುಂಬ ಚೆನ್ನಾಗಿದೆ ಜೀವನದಲ್ಲಿ, ಅವ್ರ ಜೀವನ ತುಂಬ ಚೆನ್ನಾಗಿದೆ. ಅದರಿಂದ ಹೇಳ್ತಾ ಇದ್ದೀನಿ, ಅರ್ಚಕರಿಗೆ ಕೇಳಿ. ಇಲ್ಲ ನಮಗೆ ಅಷ್ಟೊಂದು ಸಮಯ ಇಲ್ಲ ಅಂತ ಅನ್ನೋರು ರಾಯರ ಮಠಕ್ಕೆ ದೀಪದ ಎಣ್ಣೆಯನ್ನಾಗಲಿ ತುಳಸಿಯನ್ನಾಗಲಿ ಕೊಡಿ. ಅಂದರೆ ಇವಾಗ ನೀವು ಎಣ್ಣೆನ ಕೊಟ್ಟರೆ ದೀಪ ಹಚ್ಚೋಕೆ, ಅದು ರಾಯರ ಮುಂದೆ ದೀಪವನ್ನು ಹಚ್ಚಿದ್ರೆ ಅದು ಕೇವಲ ಅಲ್ಲಿ ಮಾತ್ರ ಬೆಳಕನ್ನು ನೀಡಲ್ಲ, ನಿಮ್ಮ ಮನೆಯೂ ಕೂಡ ಬೆಳಗುತ್ತೆ, ನಿಮ್ಮ ಬಾಳಲ್ಲೂ ಕೂಡ ರಾಯರ್ ನೀವು ಕೊಡುವಂಥ ಎಣ್ಣೆ ಇದೆ ಅಲ್ವಾ, ಆ ದೀಪ ನಿಮ್ಮ ಮನೆಯೂ ಕೂಡ ಬೆಳಗುತ್ತೆ. ಈಗ ತುಳಸಿನ ಕೊಟ್ರಿ ಅಂತಂದ್ರೆ ನೇರವಾಗಿ ರಾಯರ ಬೃಂದಾವನಕ್ಕೆ ಸೇರುತ್ತೆ, ರಾಯರಿಗೆ ಸೇರುತ್ತೆ ಅದು. ಅಲ್ಲಿಂದಲೂ ಕೂಡ ನಿಮ್ಮ ಜೀವನ ತುಂಬಾನೇ ಚೆನ್ನಾಗಿರುತ್ತೆ. ಶ್ರೀಕೃಷ್ಣ ದೇವರ ಆಶೀರ್ವಾದ ಕೂಡ ಸಿಗುತ್ತೆ, ರಾಯರ ಅನುಗ್ರಹ ಕೂಡ ನಿಮ್ಗಾಗುತ್ತೆ. ಈ ಥರದ ದೋಷದಿಂದ ಪರಿಹಾರ ಕೂಡ ನೀವು ಕಂಡ್ಕೋಬಹುದು. ಅದರಿಂದ ಮುಕ್ತಿ ಹೊಂದಿ ನಿಮ್ಮ ಬಾಳಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ನೀವು ಕಾಣ್ಬೋದು. ಹಲವಾರು ರೀತಿಯ ದಾರಿಗಳಿದೆ ರಾಯರ ಪಾದವನ್ನು ಸೇರೋಕೆ, ಹಲವಾರು ರೀತಿಯ ದಾರಿಗಳಿದೆ. ರಾಯರ ಅನುಗ್ರಹ ಆಗುತ್ತೆ, ಎಲ್ಲರಿಗೂ ಒಳ್ಳೇದಾಗ್ತಿದೆ, ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತ ಅನ್ಕೋಬೇಡಿ. ಕೆಲವು ಜನಕ್ಕೆ ಬೇಗ ಆಗುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ತಡ ಆಗುತ್ತೆ, ಇನ್ನು ಕೆಲವರಿಗೆ ತುಂಬ ತಡವಾಗುತ್ತೆ. ಆದರೆ ನನ್ನ ಉದ್ದೇಶ ಏನಂತ ಅಂದರೆ ನಿಮಗೂ ಕೂಡ ಒಳ್ಳೇದಾಗಬೇಕು. ರಾಯರ ಅನುಗ್ರಹ ಸಿಗೋವರೆಗೂ ರಾಯರ ಪಾದವನ್ನು ಬಿಡೋಂಗಿಲ್ಲ, ಸಿಕ್ಕ ಮೇಲೂ ಕೂಡ ಬಿಡಂಗಿಲ್ಲ. ಕೊನೆವರೆಗೂ ರಾಯರನ್ನ ಪೂಜಿಸ್ತಾ ಹೋಗೋಣ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಾವು ಕೂಡ ರಾಯರ ಮಕ್ಕಳಲ್ವಾ, ನಮ್ಮ ಮೇಲೆ ಕೋಪ ಇದೆಯಾ ರಾಯರಿಗೆ? ಖಂಡಿತ ಇಲ್ಲ. ತಡ ಆದರೂ ಕೂಡ ಖಂಡಿತ ಒಳ್ಳೇದು ಮಾಡ್ತಾರೆ. ಭಕ್ತಿನ ಇಟ್ಟು ರಾಯರ ಮಠದಲ್ಲಿ ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಈ ಸೇವೆನ ಮಾಡಿ ಖಂಡಿತ ಕಣ್ಣೀರನ್ನ ಒರೆಸ್ತಾರೆ ರಾಯರು. ರಾಯರೆಲ್ಲರಿಗೂ ಒಳ್ಳೇದಾಗ್ತಾ ಇದೆ, ನನಗಾಗ್ತಾ ಇಲ್ಲ ಅಂತ ದಯವಿಟ್ಟು ನೋವು ಮಾಡ್ಕೋಬೇಡಿ. ನಿಮ್ಮ ಕಷ್ಟಗಳೇನೇ ಇರಲಿ, ನೀವು ಮಾಡುವಂಥ ಸೇವೆ ಮುಖಾಂತರ ರಾಯರಿಗೆ ಮುಟ್ಟಿರುತ್ತೆ. ನನ್ನ ಉದ್ದೇಶ ಇಷ್ಟೇ, ನಿಮಗೂ ಒಳ್ಳೇದಾಗುತ್ತೆ, ಆಗಲೇಬೇಕು. ರಾಯರ ಪಾದವನ್ನು ನಾವು ಬಿಡೋದು ಬೇಡ. ಎಲ್ಲರಿಗೂ ಒಳ್ಳೇದು ಮಾಡ್ತಿರ್ಬೇಕಾದ್ರೆ ರಾಯರು, ನೀವು ಕೂಡ ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇದ್ದೀರ ಅಂದಮೇಲೆ ನಿಮ್ಗೆ ಯಾಕೆ ಒಳ್ಳೇದು ಮಾಡಲ್ಲ? ಖಂಡಿತ ಒಳ್ಳೇದು ಮಾಡ್ತಾರೆ. ಈ ಥರ ಸೇವೆಗಳನ್ನು ಮಾಡಿ ತುಂಬ ಜನಗಳು ಅವ್ರ ಜೀವನದಲ್ಲಿ ಬದಲಾವಣೆಗಳನ್ನ ಕಂಡುಕೊಂಡಿದ್ದಾರೆ ಅಂದಮೇಲೆ ನಿಮ್ಮ ಜೀವನ ಕೂಡ ಖಂಡಿತ ಬದಲಾಗೇ ಆಗುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಕೆಲಸಗಳಾಗ್ತಾ ಇಲ್ಲ ಅಂತ ತುಂಬಾ ಹಿಂದೇಟಾಗ್ತಾ ಇದೆ, ಆಗಬೇಕಾದಂಥ ಕೆಲಸಗಳು ಹಿಂದಕ್ಕೆ ಹೋಗ್ತಾ ಇದೆ, ಯಾವುದು ಮನೆ ಕಟ್ಟೋಕ್ಕೂ ಕೂಡ ಆಗ್ತಾ ಇಲ್ಲ, ತುಂಬಾ ನಮ್ಮಲ್ಲಿ ಕೆಲವು ಸಲ ಮೂರ್ಛೆ ಹೋಗಿ ಬಿದ್ದುಬಿಡ್ತೀವಿ, ತುಂಬಾ ತೊಂದರೆಗಳಾಗ್ತಾ ಇದೆ ಆರೋಗ್ಯದಲ್ಲನ್ನೋರು ಶ್ರದ್ಧೆ ಭಕ್ತಿಯಿಂದ ರಾಯರ ಮಠದಲ್ಲಿ ಈ ಥರ ಸೇವೆನ ಮಾಡಿ ಖಂಡಿತ ಒಳ್ಳೇದಾಗುತ್ತೆ. ರಾಯರ ಅನುಗ್ರಹ ನಿಮಗೂ ಕೂಡ ಆಗುತ್ತೆ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.